ಸನ್ನಿಧಾನ ಇದಕ್ಕೆ ಹಾಸನದ ಕಡೆ ಎಲ್ಲ ವಿಜಯಯಾತ್ರೆ ಹೊರಟಿದ್ದಾರೆ. ನಮ್ಮ ಸ್ನೇಹಿತ ಗಾರೆಮನೆ ಕೃಷ್ಣಮೂರ್ತಿ ಪಾಪ ಮುತುವರ್ಜಿ ವಹಿಸಿ ಮಾಡ್ತಾನೆ ಎಲ್ಲ. ಆಮೇಲೆ ಅಲ್ಲಿದ್ದ ತಂದಿದ್ದೆಲ್ಲ ಪ ಚರ್ಪೆಲ್ಲ ಮಾಡಿಸಿದ್ರು, ಕೊಟ್ಟು ಗುರುನಾಥರು ತಿಂದರು.
ಬೆಳಗಿಂದ ಅಷ್ಟು ಸೆಕೆಯಲ್ಲಿ ಕೆಲಸ ಮಾಡಿದ್ವಿ, ಒಂದು ತುಂಡು ಗಾಳಿ ಬೀಸ್ತಲೇ ಇರೋದು, ಸಂಜೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಎಷ್ಟೋ ಲಕ್ಷಾಂತರ ಜನಕ್ಕೆ ಬೆಳಕಾಗಿದೆ ಕಣಯ್ಯ ಈ ಕ್ಷೇತ್ರ ಅಂತೇಳಿ ಗುರುನಾಥರು ಪದೇ ಪದೇ ಹೇಳೋರು ಅವರು ದೇಹದಲ್ಲಿದ್ದಾಗ.
ಸ್ವಾಮಿ ಹಿಂಗೆ ಒಂದು ಒಬ್ಬ ಹುಡುಗ ಹುಡುಗಿಯ ಪ್ರೀತಿಸ್ತಾ ಇದ್ದೆ, ಅವರು ಹುಡುಗಿ ಹೆಣ್ಣಿನ ಮನೇಲಿ ಹೊಡೆಯೋಕೆ ಬರೋರು.
ಆಮೇಲೆ ಇದೇ ಥರ ಘಟನೆ ಮಾಗಡಿ ಹ್ಯಾಂಡ್ ಪೋಸ್ಟ್ ಅಂತ ನಮ್ಮೂರಿನ ಮೇಲಕ್ಕೆ ಬೇಲೂರು ಚಿಕ್ಕಮಗಳೂರು ರೋಡಲ್ಲಿದೆ, ನಮ್ಮೂರು ಗಡಿ ಅದು. ಸನ್ನಿಧಾನ ಇದಕ್ಕೆ ಹಾಸನದ ಕಡೆ ಎಲ್ಲ ವಿಜಯಯಾತ್ರೆ ಹೊರಟಿದ್ದಾರೆ. ನಮ್ಮ ಸ್ನೇಹಿತ ಗಾರೆಮನೆ ಕೃಷ್ಣಮೂರ್ತಿ ಪಾಪ ಮುತುವರ್ಜಿ ವಹಿಸಿ ಮಾಡ್ತಾನೆ ಎಲ್ಲ. ಅಲ್ಲಿ ಗುರುನಾಥ ಇದ್ದಾಗಿಂದಲೂ ಅಲ್ಲಿ ಮಾಡಿಸ್ತಾರೆ. ಅಲ್ಲಿ ಎದುರುಗೊಂಡು ನಮ್ಮ ಪೂರ್ಣಕುಂಭದ ಸ್ವಾಗತ ಮಾಡಿ ಕಳಿಸ್ಕೊಡ್ತೀವಿ. ಆದಷ್ಟು ಊರಿನ ಜನ ಎಲ್ಲ ಒಂದು ನಲವತ್ತೈದು ಜನ ಹೋಗಿ ಅಲ್ಲಿ ಸಣ್ಣದೊಂದು ಚಪ್ರ ಹಾಕ್ತಿರ್ತಾರೆ. ಅದನ್ನು ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಅದೊಂದು ಗುರು ಸೇವೆ ಮಾಡ್ತೀಯಾನೆ. ಅವತ್ತು ಅಷ್ಟೇ ಎಲ್ಲ ಕರೆದ ಈ ಥರ ಸನ್ನಿಧಾನ ಹೋಗ್ತಾ ಇದ್ದಾರೆ, ಮಹಾ ಸನ್ನಿಧಾನ ಅಂತ. ಆಯ್ತು ಕಣಪ್ಪ ಬರ್ತೀನಿ ಅಂದ್ಬಿಟ್ಟು ಆಮೇಲೆ ಏನಪ್ಪ ಸಣ್ಣ ಪುಟ್ಟ ತಿಂಡಿ ಎಲ್ಲ ಮಾಡಿಸ್ತಾ ಪೂರ್ಣ ಕುಂಭದ್ದೆಲ್ಲ ರೆಡಿ ಮಾಡ್ಕೊಂಡು ಹೋದು. ಅಲ್ಲೇ ಮಾಗಡಿ ಹಾಕ್ಬಿಟ್ರೆ ಒಂದು ಕಿಲೋಮೀಟ್ರ್ ಮುಂದಕ್ಕೆ ಒಂದು ಮರದ ತಗ್ಗಿಲಿ ಚಂದ್ರಶೇಖರ ಭಾರತಿಗಳದ್ದು ಒಂದು ಫೋಟೋ ಇಟ್ಟು ಎಲ್ಲ ಮಾಡಿ ಕಾಯ್ತಾ ಇದ್ದು. ಸನ್ನಿಧಾನ ಬರ್ತಾರೆ ನಾಲ್ಕು ಗಂಟೆ ಮೇಲೆ. ಚಿಕ್ಕಮೂರಲ್ಲೇ ವಾಸ್ತವ್ಯ ಹೂಡಿದ್ರು, ಚಿಕ್ಕಮೂರಿಂದ ಬರಬೇಕು ಅಂತ ಕಾಯಿತ್ತು. ಒಂದು ಐದೈದು ಕಾಲ್ಗೆ ಗುರುನಾಥ ಕಾರ್ ಬಂತು. ಒಂದು ಮೂರ್ನಾಲ್ಕು ಕಾರ್ ಜನ, ಒಂದು ನಮ್ಮೂರೊಂದು ಮೂವತ್ತ್ನಾಲ್ಕು ಜನ, ಅವರೊಂದು ಹತ್ತದ ಇಪ್ಪತ್ತು ಜನ ಬಂದರು. ಪದ್ಯ ಹೇಳ್ರಯ್ಯ ಅಂತ ಪದ್ಯ ಹೇಳಿ ಹೇಳ್ತಾ ಇದ್ದು. ಹೂವು ತುಂಬ ಬಿಡೋದು ಹಿತ್ತಲಲ್ಲಿ, ತಾಯಿ ಹೂವು ಕಟ್ಕೊಂಡಿದ್ದೆ, ಕಾಗದ ಹೂವು ಕಟ್ಕೊಂಡಿದ್ರು, ಒಂದು ಮಾರ್ಕ್ ತಗೊಂಡಿದ್ರು. ಆಮೇಲೆ ಸನ್ನಿಧಾನ ಬಂದರು. ಅಲ್ಲಿ ಇಳಿತಿತ್ತಿಲ್ಲ, ಬಂದು ನಿಲ್ಸಿರೋ ಗುರುಗಳು ಅಂದ ತಕ್ಷಣ ಅಲ್ಲೇ ಅಕ್ಷತೆ ಮುಟ್ಟಿ ಕೊಟ್ಟು ಎಲ್ಲರಿಗೂ ಕೊಡಿ ಅಂದರು. ಗುರುನಾಥನ ಮಾತಾಡ್ಸಿರು, ಒಂದು ಮುಂದುವರೆದ್ರು. ಆಮೇಲೆ ಅಲ್ಲಿದ್ದ ತಂದಿದ್ದೆಲ್ಲ ಪ ಚರ್ಪೆಲ್ಲ ಮಾಡಿಸಿದ್ರು, ಕೊಟ್ಟು ಗುರುನಾಥರು ತಿಂದರು. ಆಮೇಲೆ ಅದೇನಿತ್ತಪ್ಪ ಸಣ್ಣ ತಿಂದವ, ಅದೇ ನಮ್ಮ ತಾಯಿ ಕುಡಿದ ಹೂವಿನ ಒಂದು ಎಷ್ಟೋ ಒಂದು ಮೊಳ, ನಮ್ಮ ತಾಯಿ ಗೊತ್ತು, ಕೊನೆ ತನಕ ಹೇಳೋರು, ಮೊಳ ಹೂವು ಅಷ್ಟೇ ಕೊಟ್ಟರು. ನೋಡಮ್ಮ ಇದು ಸನ್ನಿಧಾನ ಮುಟ್ಕೊಟ್ಟಿದ್ದಾರೆ. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೆಂಗಸ್ರಿಯಾರ, ಇಪ್ಪತ್ತು ಇಪ್ಪತ್ತೆರಡು ಜನ ಆ ಚಿಕ್ಕಮಗಳೂರಿಂದ ಬಂದವರು, ನಮ್ಮ ಕಳಸಾಪುರದವರು ಎಲ್ಲ ಬಂದಿದ್ರು.
ಐವತ್ತರವತ್ತು ಜನ ಆಯಿತು. ಅಂದರೆ ಅದರ ಅರ್ಧ ಜನ ಹೆಂಗಸರೇ ಇತ್ತು, ಹೆಂಗಸರೇ ಜಾಸ್ತಿ ಇದ್ರು ಇನ್ಫ್ಯಾಕ್ಟು. ಆಮೇಲೆ ಮಮ್ಮಿ ಅಷ್ಟಲ್ಲ ಕಣಮ್ಮ, ಅವನು ಗೇಣ್ ಗೇಣ್ ಹೊರ್ಕೊಡು ಅಂತಂದು. ಆಮೇಲೆ ಒಂದು ಗೇಣ್ ಗೇಣಿಗೆ ಇದು ಮಾಡಿದ್ರು. ಒಂದು ಮೊಳ ಹೂವು ಮೂರು ಜನಿಗೆ ಆಗುತ್ತೆ ಅಷ್ಟೇ. ನಮ್ಮ ತಾಯಿಗೂ ಅಷ್ಟೇ, ಅಷ್ಟು ಜನಿಗೂ ಕೊಟ್ಟೆ ಹೂವು. ಬಟ್ ನಮ್ಮ ತಾಯಿಗೆ ಆಶ್ಚರ್ಯ, ಇದೇನು ಇದಾಗ್ತಿದೆ ಅಂತ. ಆಮೇಲೆ ಅವ್ರಿಗೆ ಗೊತ್ತಾಗ್ತಿಲ್ಲ, ಒಟ್ಟಲ್ಲಿ ಕಟ್ ಮಾಡೋದು ಕಟ್ಟೋದು, ಕಟ್ ಮಾಡೋದು ಕೊಡೋದು, ಕಟ್ ಮಾಡೋದು ಜಾಸ್ತಿ ಆಗ್ತದೆ ಹೂವು. ಆಮೇಲೆ ಇಪ್ಪತ್ತು ಜನಿಗೆ ಕೊಟ್ಟ ಮೇಲೆ ಕೊನೆಗೆ ಉಳ್ಕೊಂಡು ನಾವು ಒಂದು ನೀನು ಉಟ್ಕೊಳ್ಳಮ್ಮ ಅನ್ನೋದು ನಮ್ಮ ತಾಯಿ ಹೇಳೋರು. ಅದೇನಾಯಿತು ನಂಗೆ ಆಗ ಗೊತ್ತಾಗ್ಲೇ ಇಲ್ಲ, ಅಷ್ಟು ಜನಿಗೂ ಕೊಟ್ಟೀನಿ, ಗುರುನಾಥ ಮುಟ್ಟು ಕೊಟ್ಟಿತ್ತು ಅಂತ. ಇದೊಂದು ನಡೆದ ಸನ್ನಿವೇಶ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ನನಗೆ ನೆನಪಿದ್ದಂಗೆ ಗುರುನಾಥರು ಏಕ್ದಮ್ ದಿಢೀರಣ್ಣಂಗೆ ಸಂಜೆ ಒಂದು ನಾಲ್ಕು ನಾಲ್ಕೂವರೆ ಸಮಯ ಬಂದರು ಬಾಣಾವರ ಕೃಷ್ಣವೀಂದ್ರ ಬೃಂದಾವನಕ್ಕೆ. ಜೊತೆಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಇದ್ದರು, ಒಂದು ನಾಲ್ಕೈದು ಕಾರ್ ಮೇಲೆ ಬಂದಿದ್ರು. ಸರಿ ಬಂದ್ರಲ್ಲ ಅಂತೇಳಿ ನಮಗೂ ಸಂತೋಷ ಆಯಿತು. ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿ ಆರತಿ ಬಂದಾಗೆಲ್ಲ ಆರತಿ ಮಾಡೋದೊಂದು ಸಂಪ್ರದಾಯ. ಭಜನೆನೂ ಆಯ್ತು, ಚೆನ್ನಾಗಿ ಭಜನೆ ಆಯಿತು. ಬಂದವರಲ್ಲಿ ಯಾರೋ ಒಬ್ರು ಸಂಗೀತ ಹೇಳಿದ್ರು, ತಮಿಳ್ನಾಡಿನವರು ಸಂಗೀತನೂ ಹೇಳಿದ್ರು, ತುಂಬ ಚೆನ್ನಾಗಿತ್ತು. ಆವತ್ತಿನ ದಿವಸ ಏನಾಗ್ಬಿಡ್ತು, ಐದೂವರೆ ಸಮಯ, ಐದೂವರೆ ಐದು ಮುಕ್ಕಾಲು ಸಮಯ, ದಿಢೀರಣ್ಣಂಗೆ ಸಿಕ್ಕಾಪಟ್ಟೆ ಗಾಳಿ. ಗಾಳಿ ಅಂದರೆ ಗಾಳಿ, ಏನಕ್ಕೆ ಇಷ್ಟೊಂದು ಗಾಳಿ ಅಂತ ನಮ್ಮ ಮನ್ಸಿಗೆ ಅನ್ಸಿದ್ರು. ಅನಿರೀಕ್ಷಿತ, ಅದು ನಿರೀಕ್ಷಿತ ಅಲ್ಲ. ಯಾಕೆಂದರೆ ಬೆಳಗಿಂದ ಅಷ್ಟು ಸೆಕೆಯಲ್ಲಿ ಕೆಲಸ ಮಾಡಿದ್ವಿ, ಒಂದು ತುಂಡು ಗಾಳಿ ಬೀಸ್ತಲೇ ಇರೋದು, ಸಂಜೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಅದು ತಕ್ಕನಂಗೆ ವೇದಿಕೆ ಪಕ್ಕದಲ್ಲಿ ಒಂದು ತೋಟ ಇದೆ, ಆ ಅಂಬಿನ ತೋಟ ಅಂತ ಕರೆಯೋದು ಹಿಂದೆ. ಅಲ್ಲಿಂದ ಒಂದು ಹೆಂಗಸು ಬಂದರು. ಬಂದವರು ಯಾವ ರೀತಿ ಬಂದರು ಅಂತಂದರೆ ಒಂಥರ ವಿಚಿತ್ರ, ಆಕ್ಷನ್ ಮಾಡ್ಕೊಂಡು ಇದೆಲ್ಲ ಮಾಡ್ಕೊಂಡು ಬಂದರು. ಮತ್ತು ಕಳೆಯಾಗಿದ್ದಾರೆ. ಯಾವುದೇ ಥರನಂಥ ಥರ ಬೇರೆ ಥರ ಆಲೋಚನೆ ಮಾಡ್ತಕ್ಕಂಥ ಯಾವುದೇ ಭಂಗಿ ಭಾವಗಳು ಲಕ್ಷಣಗಳು ಅವ್ರ ಹತ್ರ ಕಾಣ್ತಿಲ್ಲ. ಸ್ಪಷ್ಟತೆ ಇದೆ, ಬಟ್ ಆಕ್ಷನ್ ಬೇರೆ ಅವ್ರದ್ದು. ಬಂದರು, ಆ ಕಡೆಯಿಂದ ಬಂದರು. ಸ್ವಲ್ಪ ಬೃಂದಾವನದಿಂದ ಒಂದು ಐವತ್ತಡಿ ದೂರದಲ್ಲೇ ನಿಂತಿದ್ರು. ಅಲ್ಲಿ ರಾಮಫಲದ ಗಿಡ ಇದೆ ನೋಡಿ, ರಾಮಫಲದ ಮರ ಇದೆ, ನಿಂತಿದ್ರು. ಪಕ್ಕದಲ್ಲಿ ಇನ್ನೂ ನಾವು ಆ ಮುಳ್ಳಿನ ಗಿಡಗಳೆಲ್ಲ ತೆಗ್ದಿರಲಿಲ್ಲ, ಬಾವಿಯೆಲ್ಲ ಮುಚ್ಚಿರಲಿಲ್ಲ, ಅಲ್ಲಿ ನಿಂತ್ಕೊಂಡಿದ್ರು. ಅವತ್ತು ಗುರುಗಳು ಏನು ಮಾಡಿದ್ರು, ಒಂದು ಮುಷ್ಟಿ ದ್ರಾಕ್ಷಿ, ಒಂದು ಲೋಟ ಹಾಲು, ಇದ್ರಲ್ಲಿ ತಂದಿದ್ರು, ಡಬ್ಬಿಲಿ ತಂದಿದ್ರು ಹಾಲು, ಆಮೇಲೆ ಅವಲಕ್ಕಿ, ಆಮೇಲೆ ಇಡ್ಲಿ, ಇದಿಷ್ಟು ನನ್ನ ಕೈ ಕೊಟ್ಟರು. ಆ ಹೆಂಗಸಿ ಕೊಡೆಯ, ಆ ಹೆಂಗಸಿ ಕೊಡೆಯ ತಗೊಂಡೋಗಿ ಕೊಟ್ಟೆ.
ಪ್ರಸಾದ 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 ಅಂದರು. ಯಾಕೆಂದರೆ ವೇದಿಕೆ ಮೇಲ್ಗಡೆ ಹಿಂದಿನ ದಿವಸ ಹೂವು ಹಾಕಿದ್ದು, ಆವಾಗ ಕಾಕಡ ಹೂವು ಹಾಕ್ತಿದ್ವಿ, ಹಾಕಿದ್ದು ಹೂವು ಹಾಗೆ ಇದಾಗಿತ್ತು. ಅದು ವಿಶೇಷ ಏನು ಅಂತಂತಂದರೆ, ಸಾಮಾನ್ಯ ನೀವೆಲ್ಲೇ ಮನೆಯಲ್ಲೇ ದೇವ್ರ ಹೂವು ಮುಡಿಸಿ, ಎಲ್ಲೇ ಹೂ ಮುಡಿಸಿ ಟೂ ತ್ರೀ ಅವರ್ಸು ಬೇಡ, ಒಂದು ಏಯ್ಟ್ ಟೆನ್ ಅವರ್ಸಿಗೆ ಅದು ಮಂಕಾಗ್ಬಿಡುತ್ತೆ. ಅಲ್ಲಿ ವಿಶೇಷ ಏನು ಅಂದರೆ, ಕೆಲವೊಂದು ದಿನದಲ್ಲಿ ಅದೇನು ಗುರುಗಳಿಗೆ ಸಂತೋಷ ಆಗೋದು ಅಥವಾ ಅವ್ರು ನಮಗೇನಾದ್ರು ಹಿಂಟ್ ಕೊಡ್ತಿದ್ರು ಏನೋ ಗೊತ್ತಿಲ್ಲ. ಕೆಲವು ದಿವಸಗಳಲ್ಲಿ ಹೂ ಹೆಂಗೆ ಹಾಕಿರ್ತಿತ್ತೋ ಹಂಗಂಗೆ ಇರೋದು, ಅದು ಬಾಡ್ತಿರ್ಲಿಲ್ಲ, ಅಂಥ ಪವರ್ಫುಲ್ ಅದು. ಎಷ್ಟೋ ಲಕ್ಷಾಂತರ ಜನಕ್ಕೆ ಬೆಳಕಾಗಿದೆ ಕಣೆಯ ಈ ಕ್ಷೇತ್ರ ಅಂತೇಳಿ ಗುರುನಾಥರು ಪದೇ ಪದೇ ಹೇಳೋರು ಅವರು ದೇಹದಲ್ಲಿದ್ದಾಗ. ಸರಿ ಹೋಗೋರು ಪ್ರಸಾದ ಅಂದರು ಅಂತೇಳಿ ಹೂವನ್ನ ತೆಗೆದ್ಬಿಟ್ಟು ಒಂದಿಷ್ಟುದ್ದ ಕಟ್ ಮಾಡ್ಕೊಂಡು ತಗೊಂಡೋಗಿ ಕೊಟ್ಟೆ. ಫಸ್ಟ್ ಅದು ಇಸ್ಕೊಂಡ್ರು, ಗುರುನಾಥರು ಕೊಟ್ಟಿದ್ದೆಲ್ಲ ಇಸ್ಕೊಂಡ್ರು, ಎಲ್ಲ ತಿಂದರು. ತಿಂದಮೇಲೆ ಒಂದು ಸತಿ ತಲೆ ಮೇಲೆ ನನಗೆ ಕೈ ಇಟ್ಟರು. ಕೈ ಇಡ್ತಿದ್ದಂಗೆ ನಾನು ಯಾರು ಬಂದಿದ್ದಾರಣ ಅಂತ ಅಂದ್ಕೊಂಡು ಸುಮ್ಮನೆ ಇಸ್ಕೊಂಡು ಹಿಂಗೆ ನಮಸ್ಕಾರ, ಒಂದು ಸದ್ಭಾವನೆಯಿಂದ ಒಂದು ತಲೆ ಬಗ್ಗಿಸ್ದೆ, ನಮಸ್ಕಾರ ಮಾಡಿದೆ. ತಕ್ಷಣ ಗುರುನಾಥರು ಹಿಂದ್ಗಡೆನೆ ಬಂದೇ ಬಿಟ್ರು. ಬರ ಈ ಕಡೆ ನೀನು ಅಂತಂತಂದರು. ನಾನು ಯಾಕೆ ಕರಿತೀರಲ್ಲ ಅಂತ ಅಲ್ಲಿ ಕಟ್ಟೆ ಕಟ್ಟಿದ್ರು, ದಿಢೀರಣ್ಣಂಗೆ ಹಿಂದ್ಗಡೆ ಬಂದು ಬರ್ತಿದ್ದಂಗೆ ಅವರು ಒಂಥರ ಆಡ್ತಿದ್ರಲ್ಲ, ಆ ಹೆಣ್ಮಗಳು ಒಂಥರ ಏನೋ ಆಕ್ಷನ್ ಎಲ್ಲ ಹಿಂಗೆಲ್ಲ ಮಾಡೋರು. ಗುರುನಾಥರು ಒಂದು ಹತ್ತಡಿ ದೂರದಲ್ಲಿ, ಆಯಿತು ಒಳ್ಳೇದು ಆಯಿತು, ತುಂಬ ಸಂತೋಷ ಆಯಿತು ಬಂದಿದ್ದು, ಆಯಿತು ಒಳ್ಳೇದು ಒಳ್ಳೇದು ಶುಭಮಸ್ತು ಅಂತ ಕೈ ಮುಗಿದ್ರು. ಅವರು ಕೈನೂ ಹಿಂಗಂದರು, ಕೈ ಹಿಂಗಂದ್ಬಿಟ್ಟು ತಿರುಗಿ ವಾಪಸ್ ಹೊರಟ್ರು. ಏನಪ್ಪ ನಾವೊಂದು ಹತ್ತಡಿ ನೋಡಿದ್ದೀವಿ, ಎಲ್ಲ ಇದರಲ್ಲಿ ಒಂದು ಹತ್ತಡಿ ನೋಡಿದ್ದೀವಿ ಅಷ್ಟೇ ಅವ್ರು ವಾಪಸ್ ಹೊರಡೋದು. ಆಮೇಲಿಂದ ಅವ್ರ ಮಾಯ ಎಲ್ಲ ಅದು ಎಲ್ಲೋದ್ರು ಅಂತಲೇ ಗೊತ್ತಿಲ್ಲ. ಇದು ವೇದಿಕೆಯಲ್ಲಿ ನಡೆದಿದ್ದು. ಇದು ಯಾಕೆ ಹಿಂಗಾಯಿತು, ಯಾರೋ ಬಂದು ದರ್ಶನ ಕೊಟ್ಟೋದ್ರ, ಯಾರೋ ಮಹಾತ್ಮರು ಬಂದಿದ್ರ ಅಂತ ನಮ್ಮ ತಲೆ ಒಳಗಡೆ. ಆದರೆ ಗುರುನಾಥ ಸಮ್ಮ ಒಂದು ಎರಡು ತಿಂಗಳು ಆದಮೇಲೆ ನಮಗೆ ಹೇಳಿದ್ದೆ, ಎಂಥ ಪುಣ್ಯ ಮಾಡಿದೆ, ಅವಳೇ ಬಂದು ದರ್ಶನ ಕೊಡ್ತಾಳೆ ಅಂದರೆ ಯಾವ ಮಟ್ಟಕ್ಕಿದ್ರೆ ಅಂತೇಳಿ ನನಗೆ ರಾತ್ರಿ ರಾತ್ರಿ ಒಂದು ದಿವಸ ಹೇಳಿದ್ರು. ಆ್ಯಕ್ಚುಲಾಗಿ ಸರಿಯಾಗಿ ಹೇಳಬೇಕು ಅಂತಂತಂದರೆ ನಾವು ಪ್ರಶ್ನೆಗಳನ್ನು ಮಾಡಿ ಅಥವಾ ಇನ್ಯಾವುದೋ ವಿದ್ಯೆಗಳ ಬಗ್ಗೆ ತಿಳ್ಕೊಳ್ಳೋದಾಗಲಿ ಅಥವಾ ಸಾಧನೆ ಬಗ್ಗೆ ತಿಳ್ಕೊಳ್ಳೋದಾಗಲಿ ನಾವು ಮಹತ್ವ ಕೊಡಬೇಕಾಗಿತ್ತು ಅಂತ ಇವಾಗ ಅನಿಸುತ್ತೆ. ಏನು ಮಾಡ್ಬೋದು ಸರ್ ಮುಂದೆ ನಾವು ಏನೇನು ಮಾಡ್ಬೋದು ಅಂತ. ಬಟ್ ಇವಾಗಿದ್ದಂಥ ನಮಗೆ ಬುದ್ಧಿ ವಿಕಾಸ ಇವತ್ತಾದಷ್ಟು ಅವತ್ತು ಆಗಿರಲಿಲ್ಲ. ಅವತ್ತೇನು ಮುಗ್ಧತೆ, ಗುರುನಾಥ ಜೊತೆಲಿ ಇರಬೇಕು ನಾವು, ಅವ್ರೇನು ಹೇಳ್ತಾರೆ ಅದನ್ನು ಮಾಡಬೇಕು, ಕರ್ಕೊಂಡೋಗಿ ಹೋಗಬೇಕು. ಏ ಅವ್ರು ಸಗಣಿ ಬಾಚಿ ಬಾಚ್ತಿದ್ವಿ, ಏನಕ್ಕೆ ಹೇಳ್ತೀರ ಗೊತ್ತಿಲ್ಲ, ಒಟ್ಟಲ್ಲಿ ಅವ್ರು ಹೇಳ್ತ ಕೆಲಸ ಮಾಡಬೇಕು. ಕೃಷ್ಣ ಯೋಗೀಂದ್ರ ಸರಸ್ವತಿ ಪರಮಹಂಸರು ಅದೆಷ್ಟೋ ಕೋಟಿ ಗಾಯತ್ರಿ ಜಪ ಮಾಡಿ ಗಾಯತ್ರಿ ಪುರಶ್ಚರಣೆ ಮಾಡಿದ್ರಂತೆ ಆ ಜಾಗದಲ್ಲಿ. ಆ ಜಾಗದಲ್ಲಿ ಈಗೇನು ಬೃಂದಾವನ ಇದೆ, ಆ ಜಾಗದಲ್ಲಿ ಪುರಶ್ಚರಣೆ ಮಾಡಿದ್ದಾರೆ. ಹಂಗಾಗಿ ಗಾಯತ್ರಿನೇ ಬಂದಿದ್ಲೇನೋ ಅಂತ ನಮ್ಮ ತಲೆ ಒಳಗೆ ನಮ್ಮ ತಲೆ ಒಳಗೆ ಓಡಿದ್ದೇನೋ ಅಂದ್ರೆ ಸಾಕ್ಷಾತ್ ಗಾಯತ್ರಿನೇ ಬಂದಿದ್ಲೇನೋ, ಯಾರಿಗೆ ಗೊತ್ತು, ಇಲ್ಲ ಆಶೀರ್ವಾದ ಮಾಡಿದಾಳೆ ಏನೋ ಅಂತ ಹೀಗೆ ತಲೆ ಒಳಗೆ ಬಂತು. ಇದಿಷ್ಟು ಒಂದು ವಿಶೇಷವಾದ ಅನುಭವ ಬಾಣಾವರದ.
ಪ್ರಶ್ನಿಸಿದರು, ನೀನೇನು ನಿಂದೇನ ನಂದೇನಿಲ್ಲ ಸ್ವಾಮಿ, ಯಾರ ಮಗ ನೀನು? ನಾವು ಹಂಚಿನ ಮನೆ ಕೆ ಎನ್ ಬಸಪ್ಪರ ಮಗ. ಇನ್ನೊಬ್ಬ ಬಸಪ್ಪ ಅದು ಕೊಟ್ಟಿಗೆ ಮನೆ ಬಸಪ್ಪ ಬುದ್ಧಿ, ನೀನು ಹಂಚಿನ ಬಸಪ್ಪ. ಹಂಚಿನ ಬಸಪ್ಪ ಮನೆ ಒಂದು ಕಬ್ಬಿಣಗಳಿರ್ಬೇಕಲ್ಲ ಮೂರೇ ತಿಂದು, ಇನ್ನು ಕೊಟ್ಟಿಗೆಯಲ್ಲಿ ಐತೆ ಕಬ್ಬಿಣ. ಸರ್ ಕಬ್ಬಿಣ ನಾನೇ ನೋಡಿಲ್ಲ, ಅವ್ರು ಅಲ್ಲಿ ನಿಂತ್ಕೊಂಡು ನಮ್ಮನೆಗೂ ಬಂದಲ್ಲ ಕಬ್ಬಿಣ ಅಲ್ಲಿ ನೋಡೋಕ್ಕೆ. ಕಬ್ಬಿಣಗಳು ಇತ್ತು, ಅವ್ರು ನಾನು ಬಂದಮೇಲೆ ಕಬ್ಬಿಣ ನೋಡಿದ್ದು ನಾನು ಕೊಟ್ಟಿಗೆಯಲ್ಲಿ. ಅವಾಗ ಬಂದು ನೋಡಿದೆ ಸರ್ ಕಬ್ಬಿಣಗಳಿತ್ತು. ಏ ಸ್ವಾಮಿಯರಿಗೆ ಹೆಂಗೆ ಗೊತ್ತು ಕಬ್ಬಿಣಗಳಿರುವುದು ಅಂತ ನಾವು ಆಗ ಈಗಿಂತ ಹಿಂಗೆಲ್ಲ ಅಂದ್ಕೊಂಡು ನನಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು ಸರ್. ನಾವು ನಮ್ಮ ಸ್ನೇಹಿತನ ಜೊತೆಲಿ ಸಕ್ರಪಟ್ಟಣಕ್ಕೆ ಹೋದ್ವಿ. ಅಲ್ಲಿ ಒಂದು ವೆಂಕಟಾಚಲ ಅಂತ ಒಬ್ಬ ಗುರುಗಳಿದ್ದರು. ಅವ್ರ ಹತ್ರ ಭಾರಿ ಜನ ಅವ್ರಿಗೆ ಅವರ ಕಷ್ಟ ಸುಖ ಹೇಳ್ಕೊಳ್ಳೋರು. ಅದರಲ್ಲೂ ನಾವು ಹೋಗಿದ್ದು ನಮ್ಮ ಜೊತೆಗಾರನ ಜೊತೆಗೆ. ನಮ್ಮ ಮುಂದೆ ಒಬ್ಬ ಜೊತೆಗಾರನು ಅವನನ್ನ ಪ್ರಶ್ನೆ ಕೇಳ್ತಾ ಇದ್ದ, ಸ್ವಾಮಿ ಹಿಂಗೆ ಒಂದು ಹುಡುಗ ಹುಡುಗಿಯ ಪ್ರೀತಿಸ್ತಾ ಇದ್ದೆ, ಅವರು ಹುಡುಗಿ ಹೆಣ್ಣಿನ ಮನೇಲಿ ಹೊಡೆಯೋಕೆ ಬರೋರು, ಏನು ಮಾಡೋ ಬುದ್ಧಿ ಅಂತ ಕೇಳ್ಕೊಂಡ. ಆ ತಡೆಯ ಅಂತೇಳಿ ಒಂದು ಗೋಟು ಹಿಡ್ಕೊಂಡು ಮೂಗು ಹಿಡ್ಕೊಂಡು, ನೋಡು ಇದು ನಿನ್ನ ಕೈಲಾಗುತ್ತಾ, ನಿನ್ನ ಹೆಣ್ಣಿನ ಮನೆ ಮನೆಗೆ ಹೋಗಿ ಹಂಚೆತ್ತಿ ಹಿಡಿಬಿಟ್ಟು ಬರ್ಬೇಕು, ಆಗುತ್ತಾ ನಿನ್ನ ಕೈಯಲ್ಲಿ? ಅವನು ಆ ಹುಡುಗ ಆಯ್ತು ಸ್ವಾಮಿ ಇಟ್ಟು ಬರ್ತೀನಿ. ಮಾರನೇ ವಾರ ಬಂದು ಸ್ವಾಮಿ ಇಟ್ಟು ಬಂದೆ, ಏನಂದ್ರೆ ಅದು ನಿನಗೆ ಮದುವೆ ಮಾಡಿಕೊಡ್ತೀನಿ ಅಂತೇಳಿ ಅಂತಂದರು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.